ಸ್ನೇಹಿತರೆ ನಮಸ್ಕಾರ. ಇವತ್ತು ಮೂರ್ತಿಗಳ ಥರ ಬಂದು ಕೂತಿದ್ದೀವಿ ಮೂವರು ಸ್ನೇಹಿತರೆ.
ಹ್ಮ್ ಹ್ಮ್
ಟ್ಯಾಕ್ಸ್ ಬಗ್ಗೆ ನಮ್ಮ ಅನಿಸಿಕೆಗಳನ್ನ ನಾವು ಹಂಚ್ಕೋತೀವಿ.
ಹ್ಮ್
ಒಂದು ಫ್ರೆಂಡ್ಲಿಯಾಗಿ ಒಂದು ಚರ್ಚೆ ನಡೀತಾ ಇದೆ.
ಅಲ್ಲ, ಇದು ಅನಿಸಿಕೆ ಅಲ್ಲ, ನಮ್ಗಿರೋ ಡೌಟ್ಗಳ ಬಗ್ಗೆ ಮಾತಾಡೋಣ.
ಇವರು ನಮ್ಮ ಫ್ರೆಂಡು ಶಿವು. ಹಾಂ ಹಾಂ ಎಸ್.
ಯಾಕಂದ್ರೆ ಈಗ ಟ್ಯಾಕ್ಸ್ ಬಗ್ಗೆ ನಮ್ಗೇನು ಗೊತ್ತಿಲ್ಲ, ಅದು ಹೆಂಗೆ ವರ್ಕ್ ಆಗತ್ತೆ ಅದೇನು ಗೊತ್ತಿಲ್ಲ.
ಹ್ಞೂ ಹ್ಞೂ
ನನ್ನ ಪ್ರಕಾರ ಏನಂದ್ರೆ, ಈಗ ನನಗೊಂದು ಡೌಟ್ ಬಂದ್ಬಿಟ್ಟದ ಏನಂದ್ರೆ, ಈಗ ಬೇಕ್ರಿಗಳಿಗೆ ಅವಕ್ಕೆಲ್ಲ ಇವು ಕಳ್ಸಕತ್ತಾರ, ಏನೋ ನೋಟಿಸ್ ಕಳ್ಸಕತ್ತಾರ.
ಹ್ಞೂ ಹ್ಞೂ ನೋಟಿಸು.
ಹೌದು.
ನನಗೇನು ಡೌಟ್ ಬರಕತ್ತ, ನೀ ಕ್ಯಾಬ್ ಓಡಿಸ್ತೇಪ್ಪ, ಈಗ ನಿಂದು ಫೋನ್ಪೇ ಯೂಸ್ ಮಾಡುತ್ತೆ,
ಹ್ಞೂ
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 ನಿನಗೂ ಹಲವಾರು ಈಗ ಎಷ್ಟೋ ಜನ ಏನಾಗುತ್ತಂದ್ರೆ, ನಾನೇ ಬರ್ತೀನಿ ಮಚ್ಚ, ನಾನು ಒಂದು 5,000 ರೂಪಾಯಿ ಕಳಿಸ್ತೀನಿ, ನನಗೆ ಕ್ಯಾಶ್ ಕೊಡು ಅಂತ. ನಿನ್ನ ಹತ್ರ ಕ್ಯಾಶ್ ಇರುತ್ತೆ, ಕೊಡ್ತೆಪ್ಪ, ಆಯಿತು, ಓಕೆ. ಸೊ ಈಗ ನಿನಗೆ ಅದು ಸಂಪಾದನೆ ಲೆಕ್ಕಕ್ಕೆ ಬರುತ್ತೆ.
ಹೌದು, ಟ್ರಾನ್ಸಾಕ್ಷನ್.
ಇದನ್ನೆಲ್ಲ ಇಟ್ಕೊಂಡು ನಿನಗೆ ನಾಳೆ ನೋಟಿಸ್ ಬಂದ್ರೆ ಕತೆ ಹೆಂಗೆ ಅಂತ. ಈಗ ನಾವು ಈಗ 300 ರೂಪಾಯಿ ಬಂಡವಾಳ ಹಾಕಿ ನಾವು ಇಷ್ಟು ಕಿಲೋಮೀಟ್ರ್ ಹೋಗೋ ಒಂದು 500 ರೂಪಾಯಿ ಸಂಪಾದನೆ ಮಾಡಿರ್ತೀವಿ.
ಹ್ಞೂ
ಆ 300 ರೂಪಾಯಿನೋ ನಮ್ಮ ಸ್ವಂತದ್ದೇ ಹಾಕಿ ಪೂರ್ತಿ ಎಲ್ಲದಕ್ಕೂ ಕಟ್ಟಂದ್ರೆ ಹೆಂಗಾಗತ್ತೆ ಅಂತ ನನಗೆ ಅದು ಒಂದು ಸ್ವಲ್ಪ ಭಯ ಕಾಡಕ್ಕೆ ಸ್ಟಾರ್ಟ್ ಆಗ್ಬಿಟ್ಟದು. ಇವಾಗ ಏನು ಮಾಡಿದ್ರು ಟ್ಯಾಕ್ಸ್ ಕಟ್ಬೇಕಲ್ಲ ಅಂತ.
ಇನ್ನೊಂದು ಅದೊಂದು ಆಯಿತಾ. ಒಂದು ಥರ ನೋಡಿದ್ರೆ ನಾವು ಒಂದು ಕಡೆ ಎಮೋಷ್ನಲಿ ಕನೆಕ್ಟ್ ಆಗಿ, ಈಗ ಕೆಲವೊಬ್ಬರೇನೋ ಹಾಸ್ಪಿಟ್ಲಲ್ಲಿ ಇದ್ದೀವಿ, ನಮಗೆ ಇಲ್ಲ ಸರ್ ನಿಮ್ಗೆ ದುಡ್ಡು ಬೇಕು, ನಿಮ್ಗೆ ಫೋನ್ಪೇ ಮಾಡಿಸ್ತೀನಿ.
ಹ್ಞೂ
ಅವ್ರು ಎಲ್ಲೋ ಊರಲ್ಲಿ ಇರ್ತಾರೆ, ನಾನು ಹಿಂಗೆ ಫೋನ್ಪೇ ಮಾಡಿಸ್ತೀನಿ, ನಂಗೆ ಕ್ಯಾಶ್ ಕೊಡಿ ಸರ್ ಅಂತೇಳಿ.
ಹ್ಮ್ ಹ್ಮ್
ಒಂದು ಶಾಪ್ ಅವರು, ಒಂದು ಹೋಟ್ಲವರು, ಅವ್ರ ಕನಿಕರದಿಂದ ಏನೋ ಕೊಟ್ಟಿರ್ತಾರೆ, ಹೋಗಲಿ ಒಳ್ಳೇದಾಗಲಿ ಅಂತೇಳಿ.
ಹ್ಮ್
ಅವ್ರಿಗೂ ಕೂಡ ಇದು ಟ್ಯಾಕ್ಸ್ ಹಾಕೊಂಡು ಹಿಂಗೆ ಗುಮ್ತಾ ಇದ್ದರೆ ಅವ್ರ ಮುಂದೆ ಸಹಾಯಕ್ಕೆ ಬರ್ತಾರೆ ಅನ್ನೋದು ಏನು ಗ್ಯಾರಂಟಿ? ಅದರಿಂದ ಎಷ್ಟೋ ಜನಕ್ಕೆ ಹೆಲ್ಪ್ ಆಗುವಂಥದ್ದು ಇವತ್ತು ಟ್ಯಾಕ್ಸ್ ರೂಪದಲ್ಲಿ ಅವ್ರಿಗೆ ತೊಂದರೆ ಆಗ್ತಾ ಇದೆ. ಈ Paytm ಇವನ್ನೆಲ್ಲ ಮಾಡಿದ್ದೇ ಹೆಚ್ಚಿನ ತೊಂದರೆ ಆಯ್ತಾ ಅಂತ.
ಅಲ್ಲ, ಮಾಡಿತ್ತು ಅಂದ್ರೆ ಅಲ್ಲ, ಅವ್ರು ಹಿಂಗ್ ಮಾಡ್ಬೇಕಂತಾನೆ ಮಾಡಿರೋದು, ಅದಲ್ಲ ಪ್ರಾಬ್ಲಮ್ ನಿನಗೆ.
ಅಂದರೆ ಟ್ರಾನ್ಸಾಕ್ಷನ್ ಆಗಿದ್ದು ಗೊತ್ತಾಗಲಿ ಅಂತ.
ಈಗ ಈಗ ಅವ್ರದ್ದು ಮೇನ್ ರೀಸನ್ ಏನಪ್ಪಾ ಅಂದ್ರೆ, ಆನ್ಲೈನ್ ಎಲ್ಲ ಮಾಡಿದ್ದೇನಂದ್ರೆ ಎಲ್ಲರದ್ದು ಅಕೌಂಟ್ ಓಪನ್ ಇರ್ಬೇಕಂದ್ರ, ಈಗ ನನ್ನ ಪ್ರಕಾರ, ನನಗೆ ಗೊತ್ತಿಲ್ಲ ಇದು, ನಾನು ನನ್ನ ಪ್ರಕಾರ ಮಾತಾಡಕತ್ತೀನಿ.
ಹಾಂ,
ಏನಂದ್ರೆ ಎಲ್ಲರದು ಅಕೌಂಟಲ್ಲಿ ಎಷ್ಟೆಷ್ಟಿದೆ ಏನು ಎಲ್ಲ ನಮ್ಗೆ ಗೊತ್ತಿರ್ಬೇಕು, ಲೆಕ್ಕ
ಗೌರ್ಮೆಂಟ್ ಹತ್ರ ಒಂದು ಲೆಕ್ಕ ಇರಲಿ ಅಂತ.
ಲೆಕ್ಕ ಇರಲಿ.
ಇರಲಿ ಅನ್ನೋದಕ್ಕೆ ಇದನ್ನ ಮಾಡ್ರ ಅಂತ ನನ್ನ ಅಭಿಪ್ರಾಯ. ಹಂಗೆ ಇರ್ಬೇಕಂತ ಅನ್ಕಂತೀನಿ ನಾನು.
ಪುಟ್ಟು, ನಿನ್ನ ಅನಿಸಿಕೆ?
ನನಗೂ ಹಂಗೆ ಅನಿಸುತ್ತೆ. ಯಾಕೆಂತಂದರೆ ನಾವು ದಿನನಿತ್ಯ ಎಷ್ಟು ಏನೇನು ನಮ್ಮ ಅಕೌಂಟಲ್ಲಿ ಡೆಬಿಟ್ ಎಷ್ಟಾಗುತ್ತೆ, ಕ್ರೆಡಿಟ್ ಎಷ್ಟಾಗುತ್ತೆ, ಅಥವಾ ನಾನು ಏನಾದರೂ ಹೊಸ್ದಾಗಿ ಏನಾದರೂ ಬೈ ಮಾಡಿದ್ರೆ ಕಾರು, ಬೈಕು ಏನು ಬೈ ಮಾಡ್ತೀನಿ, ಸೈಟ್ ಏನು ಬೈ ಮಾಡ್ತೀನಿ, ಎಲ್ಲಿಂದ ಅಮೌಂಟ್ ಬಂತು, ಎಲ್ಲಿಗೆ ಹೋಯಿತು ಅನ್ನೋ ಪ್ರತಿಯೊಂದು ಟ್ರಾನ್ಸಾಕ್ಷನ್ ನಮ್ಮ ಹತ್ರ ಇರುತ್ತೆ ಅನ್ನೋ ಉದ್ದೇಶಕ್ಕೆ ಅವರು UPI payments, PhonePe, Google Pay, something etcetera ತಂದಿದ್ದಾರೆ. ಅಂದರೆ ಈಗ ನಡೀತಾ ಇರೋ ಸಿಚುವೇಶನ್ ಪ್ರಕಾರ ಇವಾಗ ಅಷ್ಟು ಟ್ರಾನ್ಸಾಕ್ಷನ್ ಆಗಿದೆ ನಿಮ್ಮ ಅಕೌಂಟಲ್ಲಿ, ಅದಕ್ಕೆ ನೀವು ಇಷ್ಟು ಟ್ಯಾಕ್ಸ್ ಪೇ ಮಾಡಬೇಕು ಅಂತ ಇದು ಮಾಡ್ತಾ ಇದ್ರಲ್ಲ, ಅದು ಭಾಳ ಹೊಡೆತ ಬೀಳುತ್ತೆ. ಸಣ್ಣ ಸಣ್ಣ ವ್ಯಾಪಾರಿಗಳ ಮೇಲಾಗಿರ್ಬೋದು, ಚಿಕ್ಕ ಪುಟ್ಟ ಸ್ಟೋರಿ ಇಟ್ಕೊಂಡು ಜೀವನ ಮಾಡ್ತಾ ಇರ್ತಾರೆ, ಅವ್ರ ಮೇಲೆ ಭಾಳ ಎಫೆಕ್ಟ್ ಬೀಳುತ್ತೆ.
ಹ್ಞೂ ಹ್ಞೂ ಯಾಕಂದರೆ ಮೊನ್ನೆ ನಾನು ಒಂದು ವಿಡಿಯೋ ಹಿಂಗೆ ಇನ್ಸ್ಟಾಗ್ರಾಮಲ್ಲಿ ನೋಡ್ಬೇಕಾದ್ರೆ ನೀವು ನೋಡಿರ್ತೀರಿ, 39 ಲಕ್ಷ ಟ್ಯಾಕ್ಸ್ ಬಂತು.
ಹೌದೌದು,
ಒಬ್ಬನಿಗೆ 1
39 ಲಕ್ಷ.
ಬೇಕು ಇವ್ರದ್ದು.
ಕೋಟಿ ರೂಪಾಯಿ ಬಂದೈತಂತೆ ಟ್ಯಾಕ್ಸ್.
ಹಾ
ನೀವು ಕಟ್ಟಬೇಕು ಟ್ಯಾಕ್ಸ್. ಅವನದು ಇನ್ವೆಸ್ಟ್ಮೆಂಟ್ ಏನು ಗೊತ್ತಾ, 5 ರಿಂದ 6 ಲಕ್ಷ ರೂಪಾಯಿ ಬೇಕ್ರಿ. ಅಂದರೆ ಈ ಟೀ ಕಾಫಿ ಕೊಡೋದು,
ಹಾ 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 ಮೊನ್ನೆ ಒಂದು ಯಾವ್ದೋ ನ್ಯೂಸ್ನಾಗ ನೋಡ್ತಿದ್ದೆ, ಯಾರು ರಂಗಣ್ಣ ನ್ಯೂಸ್ನಾಗ ಬರ್ತಾರಲ್ಲ ರಂಗಣ್ಣ,
ಹ್ಞೂ,
ರಂಗಾಯಣ ರಘು ಪಬ್ಲಿಕ್ ಟಿವಿ,
ಅಯ್ಯ ರಂಗಣ್ಣರಾಗಲ್ಲೋ
ಏ ಪಬ್ಲಿಕ್ ಟಿವಿ ರಂಗಣ್ಣ.
ಸೊ ರಂಗಣ್ಣ ಪಬ್ಲಿಕ್ ಟಿವಿ ರಂಗಣ್ಣ.
ರಂಗಣ್ಣ ಅವ್ರು ಹೇಳ್ತಿದ್ರು, ಅವ್ರು ಒಂದು ವಿಡಿಯೋ ಹೇಳ್ತಿದ್ರು, ಅದು ಹೇಳ್ತಿದ್ರು, ಅಲ್ಲಮ್ಮ ಕಾಂಡಿಮೆಂಟ್ಸ್ ಅಲ್ಲಿ 1 ಕೋಟಿ ರೂಪಾಯಿ ಆದಾಯ ಅಂತ ಇರ್ತದ, ಅವನು ನ್ಯೂಸ್ ಚಾನೆಲ್ ಎಲ್ಲ ಬಂದ್ ಮಾಡಿ ನಾವು ಕಾಂಡಿಮೆಂಟ್ಸ್ ಓಪನ್ ಮಾಡೋಣ ಅಂತ.
ನಾವಿದ್ ಬಿಟ್ಟು
ಅಲ್ಲ, ಆ್ಯಕ್ಚುಲಿ ಜೀವನ ಪೂರ್ತಿ ದುಡಿದ್ರೂ 1 ಕೋಟಿ ನಾವು ಸೇವಿಂಗ್ಸ್ ಮಾಡ್ತೀವಿ ಅಂತ ಅದು ಹೇಳಕ್ ಸಾಧ್ಯನೂ ಇಲ್ಲ, ಆಗೋದು ಇಲ್ಲ ಹೇಳ್ಬೇಕು ಅಂದ್ರೆ ಆ್ಯಕ್ಚುಲಿ.
ಹೆಂಗ್ ಸಾಧ್ಯ
ಡಿಪೆಂಡ್ ಅಪಾನ್ ಅವ್ರ ಪ್ಲ್ಯಾನಿಂಗು, ಅವ್ರ ಇದ್ರ ಮೇಲೆ, ವ್ಯಕ್ತಿ ಮೇಲೆ.
ಹೌದು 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 ಹೌದು
ಏನು ನಾವು ನಮ್ಗೇನಾಗುತ್ತೋ ನಾವು ಅದು ಮಾತ್ರ ಮಾತಾಡ್ತೀವಿ.
ಹೌದು
ಅಲ್ಲ, ಅದನ್ನ ಹೆಂಗ್ ಪ್ರೂವ್ ಮಾಡ್ಕೋಬೇಕು? ಹೌದು, ನಾವು ಈಗ ಅಲ್ಲ, ಈಗ ನಾನು ಹೇಳೋದೇನಂದ್ರೆ, ಈಗ ಅವರು ಗೌರ್ಮೆಂಟ್ ಈಗ INCOME TAX ಅವ್ರು ನಿಂಗೆ ನೋಟಿಸ್ ಕಳಿಸ್ಯಾರಂದ್ರ ಅಷ್ಟು ಟ್ರಾನ್ಸಾಕ್ಷನ್ ಆಗಿರ್ತದಲ್ಲ, ಸುಮ್ ಸುಮ್ಮನೆ ಯಾಕೆ ಕಳ್ಸಕ್ ಹೋಗ್ತಾರ?
ಈಗ ಟ್ಯಾಕ್ಸ್ ಟ್ರಾನ್ಸಾಕ್ಷನ್ ಆಗಿರೋದು ನಿಜ, ಬಟ್ ಅದ್ರ ಎಲ್ಲನೂ ಇನ್ಕಮೇ ಅಲ್ವಲ್ಲ ಅವ್ರದ್ದು.
ಹ್ಮ್
ಹೌದು.
ಈಗ ನಾವೇನು ಮಾಡ್ತೀವಿ, ಐಟಮ್ನ ದೊಡ್ಡ ಅಮೌಂಟಿಂದ ಏನೋ ಒಂದು ಖರೀದಿ ಮಾಡ್ತೀವಿ, ಅದನ್ನ ಸೇಲ್ ಮಾಡ್ತೀವಿ.
ಹ್ಞೂ ಹ್ಞೂ ಹೌದು.
ಆದರೆ Profit ಸ್ವಲ್ಪ ಪ್ರಮಾಣದಲ್ಲಿ Profit ಸಿಗ್ತಾ ಇರುತ್ತೆ. ಒಂದು 10,000 ರೂಪಾಯ್ದು ಏನೋ ಒಂದು ಐಟಮ್ ತಗೋತೀವಿ ಅನ್ಕೋ, ಅದರಲ್ಲಿ ನಿಮ್ಗೆ ಸಿಗೋದು ಒಂದು 500 ರೂಪಾಯಿ ಸಿಗ್ತಾ ಇತ್ತು ಅನ್ಕೋ.
ಹ್ಮ್ ಹ್ಮ್
ಎಕ್ಸಾಂಪಲ್ ನಾನು ಸುಮ್ಮನೆ ಹೇಳೋದು. ಅಲ್ಲಿ 10,000 ರೂಪಾಯಿ ಕೊಟ್ಟು ತಗೋತೀವಿ, ಜೊತೆಗೆ ಇಲ್ಲಿ 10,000 ರೂಪಾಯಿ ಅದೇ ಒಂದೇ ಪ್ರಾಡಕ್ಟಿಗೆ ಈ ಕಡೆ 10,000 ರೂಪಾಯಿ ಮತ್ತೆ ಈಸ್ಕೊತೀವಿ,
ಹ್ಞೂ
ಹ್ಮ್
ಒಂದು 500 ರೂಪಾಯಿ ಜಾಸ್ತಿ ಇಸ್ಕೊತೀವಿ ಅನ್ಕೋ.
ಹ್ಮ್
ಒಂದು ಪ್ರಾಡಕ್ಟ್ಗೆ ಡಬಲ್ ಟ್ರಾನ್ಸಾಕ್ಷನ್ ಆಯಿತು.
ಹೌದು.
ಹ್ಮ್ ಹ್ಮ್
ಡಬಲ್ ಟ್ರಾನ್ಸಾಕ್ಷನ್ ಆದಾಗ ಅಲ್ಲಿ ಒಂದೇ ಪ್ರಾಡಕ್ಟ್ಗೆ 20,500 ರೂಪಾಯಿ ಆಯಿತು.
ಹ್ಞೂ
ಸೊ ಈ ರೀತಿ ಅವನು 500 ರೂಪಾಯಿ ಲಾಭ ಅಂದರೆ ಅವ್ನ ಇನ್ಕಮ್ ಸೋರ್ಸ್ ಇರೋದು 500 ರೂಪಾಯಿ ಮಾತ್ರ. ಆ 500 ರೂಪಾಯಿನ ಗೌರ್ಮೆಂಟು ಲೆಕ್ಕಕ್ಕೆ ತಗೋತಾ ಇಲ್ಲ.
ಹ್ಮ್
ಇಲ್ಲಿ ಕೊಟ್ಟರು 20,500 ರೂಪಾಯಿನೂ ಲೆಕ್ಕಕ್ಕೆ ಹಾಕ್ಕೋತಾ ಇಲ್ಲ.
ಹೌದು.
ಹೆಂಗ್ ಡಿಪೆಂಡ್ ಮಾಡೋದು?
ಅದನ್ನೇ ಈಗ ಅದು ಗೌರ್ಮೆಂಟಿಗೆ ಬಿಟ್ಟಿದ್ದಿದ್ದು
ಗೌರ್ಮೆಂಟ್ಗೆ ಹೆಂಗ್ ಬಿಟ್ಟಿದ್ ನಮ್ಗೆ ಹೇಳಕ್ ಗೊತ್ತಿರ್ಬೇಕಲ್ಲ, ಗೌರ್ಮೆಂಟ್ಗೆ ಹೆಂಗ್ ಬಿಡ್ತೀನಿ, ಗೌರ್ಮೆಂಟ್ ಕೇಳಕತ್ತ ಮಾಡಕತ್ನಿ ಇಷ್ಟು
<laughs> ಅವರು
ಅಲ್ಲ, ಅದು ನಿರ್ಧಾರ ತಗೋಬೇಕು
ಕೊಡೋಣಕತ್ತ, ನಾವ್ ಹೆಂಗ್ ಪ್ರೂವ್ ಮಾಡ್ಕೊಳ್ಳೋದು ಹೆಂಗ್ ನಾವ್ ಇದನ್ನ?
ಮೇಯ್ನು ಪಾಯಿಂಟ್.
ಅಲ್ಲ ಮಚ್ಚ. ಈಗ ನಾವು ಅದನ್ನೇ ನಾವು ಕೇಳಬೇಕಾಗಿದೆ. ಅದನ್ನ ಈಗ ಟ್ರಾನ್ಸಾಕ್ಷನ್ ಇಷ್ಟ ಆಗಬಹುದು, ನಮ್ಮ Profit ಏನಿದೆ ಅದು ನೋಡ್ರಿ ಅಂತ ನಾವು ಗೌರ್ಮೆಂಟೇ ಕೇಳಬೇಕಾಗಿರೋದು.
ಹ್ಮ್
ಇವಾಗ ಅವ್ರು ಟ್ಯಾಕ್ಸ್ ಹಾಕ್ಬೇಕು ಅಂದ್ರೆ ನಮ್ಮ Profit ಮೇಲೆ ಹಾಕ್ಬೇಕಲ್ವಾ? ನಿಮ್ಮ ಆದಾಯ ಎಷ್ಟಿದೆ ಅದ್ರ ಮೇಲೆ ಸಮಥಿಂಗ್ 18% ಇವಾಗ ಟ್ಯಾಕ್ಸ್ ಹಾಕ್ತೀವಿ ಅಂತ ಅವ್ರು ಹೇಳ್ತಾ ಇದ್ದಾರೆ.
ಹಾಕ್ಬೇಕು. ಹಾಂ
ಹ್ಮ್ ಹ್ಮ್
ನಮ್ಮ ಅಕೌಂಟಲ್ಲಿ ಆಗಿರೋದು ಅದು ಟ್ರಾನ್ಸಾಕ್ಷನ್ ಅಷ್ಟೇ, ಅದು ಟ್ರಾನ್ಸಾಕ್ಷನ್ ಆಗಿದೆ.
ಹೌದು,
ನಮಗೆ ಆದಾಯ ಎಷ್ಟು ಬಂದಿದೆ ಅಂತ ಅದು ನಮಗೆ ಗೊತ್ತಿರುತ್ತೆ. ಅದು ಇವಾಗ ನೀನು ಟ್ರಾನ್ಸಾಕ್ಷನ್ ತೊಗೊಂಡು ಇಷ್ಟು ಆದಾಯ ಬಂದ್ಬಿಟ್ಟಿದ್ಯಪ್ಪ, ಇದ್ರ ಮೇಲೆ ನೀನು ಟ್ಯಾಕ್ಸ್ ಕಟ್ಟು ಅಂದರೆ ಹೆಂಗೆ ಲೈಫು?
ಅದನ್ನೇ ಹೇಳ್ತಾ ಇದ್ದೆ ಎಕ್ಸಾಕ್ಟ್ಲಿ. ಇವಾಗ ನೋಡು, ಅವ್ರಿಗೆಲ್ಲ ಈಗ ತೊಂದರೆ ಆಗಿರೋದೇ ಅದು.
ಏನು ಮಾಡ್ಬೇಕು ಈಗ?
ಅದಕ್ಕೆ ಏನು ಮಾಡಬೇಕು ಅಂದರೆ ಗೌರ್ಮೆಂಟ್ ಅವರೇ, ಮಿನಿಸ್ಟ್ರು ಏನು ಈ ನಮ್ಮ ಹಣಕಾಸು ಮಂತ್ರಿಗಳು, ಸಚಿವರು ಅವರೇ ನೋಡ್ಕೋಬೇಕು ಇದ್ರ ಬಗ್ಗೆ ಎಲ್ಲ. ಟ್ರಾನ್ಸಾಕ್ಷನ್ ಆಗಿದೆ,
ಅಲ್ಲಪ್ಪ ಆಯ್ತು, ನಾನು ನನಗೆ ಭಯ ಏನಂದ್ರೆ, ನನ್ಗೆ ಭಯ ಅಲ್ಲ, ನಂದೇನಿಲ್ಲ ಬಿಡು, ನಂದು ಯಾವ್ದು ಅಂಗಡಿನಿಲ್ಲ ಏನಿಲ್ಲ, ನಂದು ಕೆಲಸನೇ ಇಲ್ಲ ನನಗೆ.
ಹಾಂ ಹಾಂ ಹೇಳು ಹೇಳು ಗುರು.
ಕೆಲಸ
ಹಾಂ
ಕೆಲಸ
ಯಾರಾದ್ರೂ ಕೆಲಸ ಇದ್ರೆ ಕೊಡ್ರಪ್ಪ ನಮ್ಗೆ.
ಸೀರಿಯಸ್ ಆಗಿ ಕೆಲಸ ಬೇಕು. ಇಲ್ಲಿ ಬಂದು ಸುಮ್ಮನೆ ಬೆಳಗ್ಗೆ ಬಂದು ಸಾಯಂಕಾಲ ಹೊಂಟಿನಿ, ಏನು ಮಾಡವಲ್ಲ ಅದು ಬೇರೆ ಪ್ರಶ್ನೆ.
ಓಕೆ.
ಆಮೇಲೆ 200 ರೂಪಾಯಿ ಪೆಟ್ರೋಲ್ಗೆ ಹಾಕದ್ ನಿಮ್ಗೆ ಯಾರಿಗೇನೋ ಫೋನ್ ಮಾಡ್ತೀನಿ, ಆದ್ರೂ ಭಯ ಸ್ಟಾರ್ಟ್ ಆಗ್ಯದ ನೋಡಿ ನಾವು.
ಹ್ಞೂ
ಭಯ ಹೆಂಗ್ ಸ್ಟಾರ್ಟ್ ಆಗ್ಯದ ನೋಡಿ.
ಇಲ್ಲ, ಇದು ಫಾರ್ ಎಕ್ಸಾಂಪಲ್ ಇವಾಗ ಯುಗಣ, ಈಗ ನಾವು ಒಂದು ಅಂಗಡಿ ನಡೆಸ್ತಾ ಇದ್ದೀವಿ ಅಂದರೆ, ಇವಾಗ ನಾವೇನು ಐಟಮ್ ತೊಗೊತೀವಿ, ಇವಾಗ ನಾವೇನೋ ಫಾರ್ ಎಕ್ಸಾಂಪಲ್ ಈಗ ತಂಬಾಕು ಆಗಿರ್ಬೋದು, ಧೂಮಪಾನ ಏನು ಸಮಥಿಂಗ್ ಐಟಮ್ಸ್ ಏನು ತೊಗೊತಾ ಇರ್ತೀವಿ.
ಹಾಂ. ಹ್ಞೂ ಹ್ಞೂ ಹ್ಞೂ
ಫಾರ್ ಎಕ್ಸಾಂಪಲ್ ಅವರೊಂದು ಬಿಲ್ ಕೊಡ್ತಾರೆ ನಮಗೆ, ಎಷ್ಟು ಪ್ರಾಡಕ್ಟ್ಸ್ನ ನೀವು ತೊಗೊಂಡಿದ್ದೀರಾ, ಸರಕುಗಳನ್ನ ಎಷ್ಟು ತೊಗೊಂಡಿದ್ದೀರಾ ನೀವು ಅಂತ.
ಹ್ಞೂ ಹ್ಞೂ ಹೌದು ಹೌದು.
ಆ ಬಿಲ್ ನಮ್ಮ ಹತ್ರ ಇರುತ್ತೆ. ಅದನ್ನೇನಾದರೂ ಫಾರ್ ಎಕ್ಸಾಂಪಲ್ ಒಂದು ಗೌರ್ಮೆಂಟ್ನವ್ರ ಒಂದು ಆ್ಯಪ್ ಕಂಡುಹಿಡಿದು ನೀನು ಎಷ್ಟು ತೊಗೊಂಡಿದ್ಯಾ ಅಥವಾ ಅದರಿಂದ ಎಷ್ಟು ಲಾಭ ಬಂತು ಅನ್ನೋ ಥರ ಏನಾನ ಮಾಡ್ಬೋದಾ?
ನನಗೆ
ಫಾರ್ ಎಕ್ಸಾಂಪಲ್ ಈಗ ಒಂದು ಅಪ್ಲಿಕೇಶನ್ ಒಂದು ಪ್ರಾಡಕ್ಟ್ಗೆ ಒಂದು ವಾಟ್ರ್ ಅಂತಲೇ ಇಟ್ಕೊಳ್ಳೋಣ. ಈಗ
20 ರೂಪಾಯಿ
ಹ್ಮ್ ಹ್ಮ್
ಒಂದು ವಾಟ್ರ್, ಈಗ ಫಾರ್ ಎಕ್ಸಾಂಪಲ್ಲು ಯಾವುದೋ ಒಂದು ಮಂಜುನಾಥ ಕಂಡಿಮೆಂಟ್ಸ್ ಅಂತ ಅವರು ಇರುತ್ತೆ.
ಇಟ್ಕೊಂಡು.
ಇವಾಗ ವಾಟ್ರ್ ಅವ್ನು ಬರ್ತಾನೆ ಅಂದರೆ ಗೌರ್ಮೆಂಟಿಗೆ ಲಿಂಕ್ ಆಗಿರುತ್ತೆ ಅದೊಂದು ಅಪ್ಲಿಕೇಶನಲ್ಲಿ, ಇಂಥ water something so and so name ಅವ್ರದ್ದು, ಅವ್ರು ಬರ್ತಾರೆ.
ಹ್ಞೂ ಹಾಂ, ಓಕೆ ಓಕೆ, ಆ ಪ್ರಾಡಕ್ಟ್
ಹಾಂ, ಇವಾಗ ಫಾರ್ ಎಕ್ಸಾಂಪಲು ಇಂಥ ಮಂಜುನಾಥ ಕಂಡಿಮೆಂಟ್ಸ್ ಅನ್ನೋರು ನನ್ನ ಹತ್ರ 1000 ಲೀಟರ್ಸ್ ವಾಟ್ರ್ ಖರೀದಿ ಮಾಡಿದ್ದಾರೆ, ಆ್ಯಡ್ ಮಾಡಿದೆ ನಾನು, ಅವ್ರಿಗೆ ಮೆಸೇಜ್ ಹೋಯ್ತು ಅಂದರೆ ಇವರು ಎಷ್ಟು ಖರೀದಿ ಮಾಡಿದ್ದಾರೆ ಪ್ಲಸ್ ಅದಕ್ಕೆ ಎಷ್ಟು ಲಾಭ ಬಂದಿದೆ ಈ ಟ್ರಾನ್ಸಾಕ್ಷನ್ ಅಂತ ಅದೊಂದು ಹೆಲ್ಪ್ ಆಗ್ಬೋದು ಅಥವಾ ಒಂದು ಅಪ್ಲಿಕೇಶನ್.
ಇಷ್ಟು ತಗೊಂಡು.
ಯಾಕೆಂದರೆ ಈಗಿನ ಜಗತ್ತಲ್ಲಿ ಟೆಕ್ನಾಲಜಿ ಬಹಳ ಮುಂದುವರೆದಿದೆ ಅಲ್ವಾ, ಒಂದು ಅಪ್ಲಿಕೇಶನ್ ಥರ
ಹಾಂ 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 ಹಾಂ, ಹೌದು,
ಅಲ್ಲ ಅಲ್ಲ,
ಕಂಡು ಮಾಡ್ಬೋದು, ಅದು ಮಾಡ್ಬೋದು.
ಹಂಗಿದ್ರೂ ಓಕೆ.
ಅದು ಓಕೆ. ಈಗ ನಾನು ಏನಂತಂದ್ರೆ, ಈಗ ನೀನು ಸ್ಟಾರ್ಟಿಂಗ್ ಹೇಳಿದ್ದೆ, ಒಂದು 5 ಲಕ್ಷ ರೂಪಾಯಿ ಬಂಡವಾಳ ಹಾಕಿ ಮಾಡ್ಯಾನ, ಈಗ ಅವನಿಗೆ 1 ಕೋಟಿ ರೂಪಾಯಿ ಕಟ್ಟಂತಾರ ಅಂತ ಆಯ್ತಾ? ಈಗ 5 ಲಕ್ಷ ರೂಪಾಯಿ ಎಲ್ಲಿಂದ ತಂದ? ಅದಕ್ಕೇನಾದ್ರು ಅದು ಈಗ ಕೇಳ್ತಾರೇನಲ್ಲ.
ಅದಕ್ಕೆ 5 ಲಕ್ಷ ರೂಪಾಯಿ ಅದು ಸಾಲನಾದರೂ ಮಾಡ್ಕೊಂಡು ತೊಗೊಂಡಿರ್ಬೋದು, ಅಥವಾ ಈ ಸಂಘ ಚೀಟಿಗಳು ಇಂಥವನ್ನ
ಹ್ಮ್.
ಹ್ಞೂ
ಹಾಕೊಂಡು ಮಾಡ್ಕೊಂಡಿರ್ಬೋದು. ಆದರೆ ಆ 5 ಲಕ್ಷ ರೂಪಾಯಿ ಎಲ್ಲಿಂದ ಬಂತು, ಅದಕ್ಕೆ ಯಾವುದಕ್ಕೂ ಅವರು ಗೌರ್ಮೆಂಟ್ ಅವ್ರ ರೆಸ್ಪಾನ್ಸ್ ಅಲ್ಲ, ಅದು ನಮ್ಮ ಪರ್ಸ್ನಲ್ ಆಗುತ್ತೆ.
ಹ್ಞೂ ಮೇಯ್ನ್ ಅದಕ್ಕೆ ಗೊತ್ತಾಗಲ್ವಲ್ಲ ಅವ್ರಿಗೆ, ಹೆಂಗೆ ಗೊತ್ತಾಗುತ್ತೆ, ನಮ್ಮ ಪರ್ಸ್ನಲ್ ಅದು.
ಅವ್ರಿಗೆ ಹೆಂಗೆ ಗೊತ್ತಾಗತ್ತೆ?
ಅದೇ ಗೊತ್ತಾಗಲ್ಲ. ಓಕೆ, ನೀ ಎಲ್ಲಿಂದ ತಂದೆ ಗೊತ್ತಾಗ್ಬೇಕಲ್ಲ ಅಂತ.
<laughs> ಅದು ಗೊತ್ತಾಗೋ ಥರ ಮಾಡಬೇಕು ಅನ್ನೋ ಥರನಾ?
ಅಲ್ಲ, ಅವ್ರಿಗೆ ಅದು ಬೇಕಾಗೇ ಇಲ್ವಲ್ಲ, ಅವ್ರಿಗೆ ಏನಕ್ಕೆ ಬೇಕು?
ಆಯ್ತು ಹೋಗ್ಲಿ, ಗೊತ್ತಾಗ್ಬಾರ್ದು ನಿನ್ ಪ್ರಕಾರ ಗೊತ್ತಾಗ್ಬಾರ್ದು ಅಂದ್ರೆ ಕಳ್ಳಾಟ ಆಯ್ತು.
ಹಾಂ, <laughs>
ಗೊತ್ತಾಗ್ಬಾರ್ದು ಅಂತ ಅಲ್ಲ,
ನಾನು
ಗೊತ್ತಾಗಬಾರ್ದು ಅಂತಲ್ಲ, ಅಂದರೆ ಹೆಂಗೆ ಗೊತ್ತು ಮಾಡಬೇಕು ಅಥವಾ
ಅವ್ರಿಗೆ ಬೇಕಾಗಿಲ್ವಲ್ಲ ಅದು. ನೀನು ಎಲ್ಲಿಂದನಾದ್ರೂ ತಗೊಂಬ ಗುರು, ನೀನು ಒಂದು ಇನ್ವೆಸ್ಟ್ ಮಾಡಿದ್ಯಾ, ನೀನು ದುಡ್ಡು ಎಲ್ಲಿಂದನಾದ್ರೂ ತಗೊಂಬ, ಸಾಲ ತಗೊಂಬ, ಏನಾದರೂ ಮಾಡ್ಕೋ.
ಎಲ್ಲಿಂದ ತಗೊಂಬ.
ನೀನು ಒಂದು ಬಿಸ್ನೆಸ್ ಮಾಡಿದ್ಯಾ, ನೀನು ಟ್ರಾನ್ಸಾಕ್ಷನ್ ಆಗ್ತಾ ಇದೆಯಾ, ಟ್ರಾನ್ಸಾಕ್ಷನ್ ನೀನು ಟ್ಯಾಕ್ಸ್ ಕಟ್ಟು ಅಂತ ಅವ್ರ ಮಾತು ಇವಾಗ.
ಹ್ಮ್
ಆದರೆ ಆ ಟ್ರಾನ್ಸಾಕ್ಷನ್ ಪೂರ್ತಿ ಅವ್ನ ಇನ್ಕಮ್ ಅಲ್ವಲ್ಲ, ಅವ್ನ ಇನ್ಕಮ್ ಪೂರ್ತಿ ಆಗಿತ್ತು ಅಂದರೆ ಅವ್ನು ಟ್ಯಾಕ್ಸ್ ಕಟ್ಟಕ್ಕೆ ರೆಡಿ ಇರ್ತಿದ್ದ.
ಟ್ಯಾಕ್ಸ್ ಕಡೆ. ಹೌದು ಹೌದು, ಕರೆಕ್ಟ್.
ಈಗ ಎಕ್ಸಾಂಪಲ್ ನೋಡಿ, ಮೊನ್ನೆ ವಿಡಿಯೋದಲ್ಲಿ ಒಬ್ಬನಿಗೆ 1 ಕೋಟಿ ರೂಪಾಯಿ ಏನೋ ಸಮಥಿಂಗ್, ಅವನು ಬೇಕರಿ ಮಾರಿದ್ರೆ 5ರಿಂದ 6 ಲಕ್ಷ ರೂಪಾಯಿ ಸಿಗುತ್ತೆ ಅಷ್ಟೇ ಅಂತ ಅವ್ನು ಹೇಳಿದ್ದು,
ಹೌದು,
ಹ್ಮ್
ಓಕೆನಾ? ಆ ಟ್ರಾನ್ಸಾಕ್ಷನ್ ಅಷ್ಟಾಗಿದೆ ಅಂತಂದರೆ ಅವ್ನಿಗೆ 1 ಕೋಟಿ ರೂಪಾಯಿ ಇದು ಬಂದಿದೆ ಅಂತಂದರೆ ಆ ಟ್ರಾನ್ಸಾಕ್ಷನ್ ಆಗಿರೋ ಅಷ್ಟು ಅಮೌಂಟ್ ಅವ್ನ ಇನ್ಕಮ್ ಅಲ್ವಲ್ಲ, ಅವ್ನ ಇನ್ಕಮ್ ಸೋರ್ಸ್ ಅದು ಪೂರ್ತಿ ಟ್ರಾನ್ಸಾಕ್ಷನ್ ಅವ್ನ ಇನ್ಕಮ್ಮೇ ಅಲ್ವಲ್ಲ
ಅಲ್ಲ.
ಬಟ್ 1 ಕೋಟಿ ರೂಪಾಯಿ ನಿನಗೆ ಟ್ಯಾಕ್ಸ್ ಕಟ್ಬೇಕಂತ ನೋಟಿಸ್ ಬಂದಿದೆ, ಎಷ್ಟು ಟ್ರಾನ್ಸಾಕ್ಷನ್ ಆಗಿರ್ಬೋದು ಹಂಗಂದ್ರೆ?
ಅದು. ಟ್ರಾನ್ಸಾಕ್ಷನ್ ಅದೇ ಡಿಪೆಂಡ್ ಅಪ್ಪ ನೀವು ಈ ಟ್ಯಾಕ್ಸ್ಗಳು ಹೆಂಗೆ ಅಂತಂದರೆ ಡಿಪೆಂಡ್ ಅಪ್ಪ ನೀವು ಏನು ಬಿಸ್ನೆಸ್ ಮಾಡ್ತೀರಾ ಅಂತೇಳಿ.
ಹ್ಮ್
ಒಂದು ಬಟ್ಟೆ ಶಾಪ್ ಇಡ್ತೀಯ ಅಂತ ಅಂದರೆ ಆ ಬಟ್ಟೆ ಶಾಪಿಗೆ ಒಂಥರ ಟ್ಯಾಕ್ಸ್ ಇರುತ್ತೆ. ಸಪೋಸ್ ನೀನು ಒಂದು ಎಲೆಕ್ಟ್ರಿಕಲ್ಲು ಅಥವಾ ಒಂದು ಈ ಕಬ್ಬಣದ ಅಂಗಡಿಗಳು ಇಡ್ತೀಯ, ಒಂದೊಂದು ಬಿಸ್ನೆಸ್ಗೂ ಒಂದೊಂದು ಥರ ಟ್ಯಾಕ್ಸ್ಗಳು ಇರ್ತವೆ.
ಹ್ಮ್
ಸೊ ಆ ಟ್ಯಾಕ್ಸ್ ಪ್ರಕಾರ ಅವ್ರಿಗೆ ಎಷ್ಟು ಬಂದಿದೆಯೋ ಗೊತ್ತಿಲ್ಲ. ಸಪೋಸ್ ಅವ್ರು 1 ಕೋಟಿ ರೂಪಾಯಿ ಇದು ಆಗಿದೆ ಅಂತಂದರೆ ಮೇ ಬಿ ಒಂದು 30% ಇರುತ್ತೆ ಅವ್ರ ಟ್ಯಾಕ್ಸ್, 30% ಟ್ಯಾಕ್ಸ್ ಇರುತ್ತೆ.
ಹ್ಞೂ
ಈಗ ಫಸ್ಟೆಲ್ಲ ಹೆಂಗಿತ್ತು ಅಂತಂದರೆ ಒಂದು ಈ 5 ಲಕ್ಷ ರೂಪಾಯಿ ಒಳಗಡೆ ಇದ್ದರೆ 0% ಇತ್ತು ಟ್ಯಾಕ್ಸು.
ಅದಾದ 5ರಿಂದ 10 ಲಕ್ಷಕ್ಕೆ ಆದಂದ್ರೆ 10%, 10ರಿಂದ 20 ಅಂತಂದರೆ 15%, ಅಬೌವ್ 30 ಲ್ಯಾಕ್ ಆದರೆ 30% ಕಟ್ಟಲೇಬೇಕಾಗಿತ್ತು.
ಹ್ಞೂ
ರೀಸೆಂಟಾಗಿ ಸೆಂಟ್ರಲ್ ಗೌರ್ಮೆಂಟ್ ಅವರು 20 ಲಕ್ಷದ ತನಕ, ಅಂದರೆ ಇವಾಗಿನ
ಓಕೆ.
ಜಗತ್ತಲ್ಲಿ ನಮ್ಮ ಇಂಡಿಯನ್ ಟ್ಯಾಕ್ಸ್ ಇದ್ರ ಪ್ರಕಾರ, GST ಇದ್ರ ಪ್ರಕಾರ ಹೋದರೆ 20 ಲಕ್ಷದ ತನಕ ಜೀರೋ ಕಮಿಷನು.
ಹ್ಞೂ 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 ಹ್ಞೂ
ಹ್ಞೂ
20 ಲಕ್ಷ ದಾಟ್ತು ಅಂತಂದರೆ ಆವಾಗ ಅವ್ರೇನು ಅಷ್ಟು ಅಮೌಂಟ್ ಏನು 21 ಲಕ್ಷನೇ ಆಗಲಿ, ಅದು 20 ಲಕ್ಷ ದಾಟಿ ಅದು ಬರೀ 1 ಲಕ್ಷ ಮೇಲೆ ಜಾಸ್ತಿ ಆದರೂ ಕೂಡ ಅಥವಾ ಒಂದು 10,000ನೇ ಆದರೂ ಕೂಡ ಆ 21,10,000 ರೂಪಾಯಿಗೂ ಅವ್ನು ಟ್ಯಾಕ್ಸ್ ಕಟ್ಟಬೇಕು. ಆ್ಯಸ್ ಪರ್ ಅವ್ರು ಏನು ರೂಲ್ಸ್ ಕೊಟ್ಟಿರ್ತಾರೆ, 5% ಹಂಗೋ ಅಥವಾ 10%, ಅದೇ ಡಿಪೆಂಡ್ ಅಪಾನ್ ಅವ್ರು ಹಾಕಿರೋ ಬಿಸ್ನೆಸ್ ಯಾವ ಥರ ಅನ್ನೋದ್ರ ಮೇಲೆ. ಸೊ ಇವಾಗ ಇಷ್ಟು ಈಗ ಬೇಕ್ರಿಗಳಿಗೆ ಇಷ್ಟೊಂದು ಕೋಟಿಗಟ್ಟಲೆ ಈ ಥರ ಎಲ್ಲ ಟ್ಯಾಕ್ಸ್ ಬಂದಾಗ ಅಷ್ಟು ಟ್ರಾನ್ಸಾಕ್ಷನ್ ಕೂಡ ಅವ್ರ ಇನ್ಕಮ್ ಅಲ್ಲ, ಇದು ನಮ್ಮ ಮೇನ್ ಉದ್ದೇಶ. ಅಷ್ಟು ಟ್ರಾನ್ಸಾಕ್ಷನ್ ಅವ್ನು ಮಾಡ್ಕೊಂಡಿದ್ದಾನೆ ಅಂತಂದರೆ ಗೊತ್ತಿಲ್ಲ ಅವ್ನು ಲಾಸ್ ಆಗಿದ್ದಾನೋ ಪ್ರಾಫಿಟಲ್ಲಿದ್ದಾನೋ. ಇವಾಗ ನೋಡಿ, ಅವನು ಮೊನ್ನೆ ವಿಡಿಯೋ ನೋಡಿದ ಪ್ರಕಾರ ಅವನು ಬೇಕ್ರಿ ಬಿಟ್ಟೆ 4 ವರ್ಷ ಆಗೋಯ್ತು.
ಹ್ಞೂ
ಬೇಕ್ರಿ ಬಿಟ್ಟು 4 ವರ್ಷ ಆಯಿತು. ಅವನೆಲ್ಲೋ ಒಂದು ಕಡೆ ಅಡುಗೆ ಭಟ್ಟನಾಗಿ ಹೋಗಿ ಕೆಲ್ಸಕ್ಕೆ ಹೋಗಿದ್ದಾನಂತೆ.
ಹ್ಞೂ ಹ್ಞೂ ಹ್ಞೂ
ಆದರೆ ಅವ್ನಿಗೆ ಈಗ ನೋಟಿಸ್ ಹೋಗಿದೆ, 49 ಲಕ್ಷ ನೀನು ಕಟ್ಟಬೇಕು ಟ್ಯಾಕ್ಸು ಅಂತೇಳಿ. ಅವ್ನು ಎಲ್ಲಿಂದ ಕಟ್ಟಬೇಕು ಅಂತೇಳಿ,
ಇದು ಚೆನ್ನಾಗಿದೆ, ಇದೊಂಥರ ಚೆನ್ನಾಗಿದೆ.
ಅವ್ನು ಎಲ್ಲಿಂದ ಟ್ಯಾಕ್ಸ್ ಕಟ್ಟಬೇಕು?
ಶಬಾಷ್, ಚೆನ್ನಾಗಿದೆ.
ಇದು ಆಮೇಲೆ ಈ ಟ್ಯಾಕ್ಸ್ ಕಟ್ಟೋದು ಇವೆಲ್ಲ ಈ ದೊಡ್ಡ ದೊಡ್ಡ ಜನಕ್ಕೆಲ್ಲ ಗೊತ್ತಿರೋದಕ್ಕೆಲ್ಲ. ಈಗ ಒಂದು ಈ ಜನರು ನೋಡು, ಈ ಜಾಸ್ತಿ ಶ್ರೀಮಂತರು ಏನು ಮಾಡ್ತಾರೆ, ಕ್ಯಾಶ್ ಜಾಸ್ತಿ ಯೂಸ್ ಮಾಡ್ತಾರೆ, ಆನ್ಲೈನ್ ಟ್ರಾನ್ಸಾಕ್ಷನ್ ಜಾಸ್ತಿ ಮಾಡೋದಿಲ್ಲ ಅದು ಯಾವುದೇ ಕಾರಣಕ್ಕೂ.
ಹ್ಞೂ ಹೌದು.
ಈಗ ನಾವೇ ಕಾರ್ ಬುಕ್ಕಿಂಗ್ ಎಲ್ಲ ಬುಕ್ ಮಾಡ್ತಿರ್ತಾರಲ್ಲ ಟ್ರಾವೆಲ್ಸ್ಗೆ, ಅವಾಗ ಏನು ಮಾಡ್ತಾರೆ, ನಮಗೆ ನಾವು ಆಲ್ಮೋಸ್ಟ್ ಇಟ್ಕೊಂಡಿರ್ತೀವಿ, ಓಕೆ ನಾವು QR code ಇಟ್ಬಿಟ್ಟಿರ್ತೀವಿ, ಯಾಕೆ ಚೇಂಜ್ ಸಮಸ್ಯೆ ಬೇಡ, ಈ ಕ್ಯಾಶ್ ಇಟ್ಕೊಳ್ಳೋದು ಅಷ್ಟು ಸೇಫ್ಟಿ ಅಲ್ಲ ಅಂತ ನಾವು ಹಿಂಗೆ ಯೋಚನೆ ಮಾಡ್ತೀವಿ, ಡಿಜಿಟಲ್ ಇಂಡಿಯಾ ಅಂತೇಳಿ.
ಹ್ಞೂ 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 ಹೌದು. ಹ್ಞೂ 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 ಹ್ಞೂ
ಈಗ ಅವ್ರು ಏನು ಮಾಡ್ತಾರೆ, ಕ್ಯಾಶ್ ಎಲ್ಲ ಪ್ರತಿಯೊಂದು ನೀವು ದೊಡ್ಡ ಹೋಟ್ಲಲ್ಲೆಲ್ಲ ಬುಕ್ ಮಾಡಿದ್ರೆ ಅವ್ರು ಕಸ್ಟಮರ್ ಬಂದರೆ ನಮ್ಮ ಕಾರ್ಗೆ ಬಾಡಿಗೆ ಮಾಡಿದಾಗ ಕ್ಯಾಶೇ ಕೊಡ್ತಿರ್ತಾರೆ. ಕ್ಯಾಶ್ ಯಾಕೆ ಸರ್ ಕೊಡ್ತೀರಾ ನೀವು ಈ ಡಿಜಿಟಲ್ ಇಂಡಿಯಾ ಒಳಗಡೆ? ನೀವೇನು ಸರ್ ಫೋನ್ಪೇ ಏನೋ ಮಾಡಿ, ಹೇ ಇಲ್ರಿ ನಮ್ಮದೆಲ್ಲ ಫೋನ್ಪೇ ಇಲ್ಲ,
ಹ್ಞೂ
ಹ್ಞೂ
ಫೋನ್ಪೇ ಇಲ್ಲ ಅಂತ ಹೇಳ್ತಾರೆ ಅವರು, ಇಟ್ಕೊಂಡಿರ್ತಾರೆ.
ಹ್ಞೂ ಹೌದು,
ಟ್ರಾನ್ಸಾಕ್ಷನ್ ತೋರಿಸ್ಬಾರ್ದು, ಟ್ರಾನ್ಸಾಕ್ಷನ್ ತೋರಿಸಿದ್ರೆ ಕಟ್ಟಬೇಕಲ್ಲ ಟ್ಯಾಕ್ಸ್.
ಕರೆಕ್ಟ್.
ಬಟ್ ಹಂಗಂದ್ರೆ ನೀನು ಅವ್ರು ಎಲ್ಲಿಂದ ತರ್ತಾರೆ? ವಿಡ್ರಾ ಮಾಡ್ಬೇಕಲ್ಲ ಬ್ಯಾಂಕಿಂದ.
ವಿಡ್ರಾ ಮಾಡಬೇಕು ಅಂದರೆ ಈ ಬ್ಯಾಂಕಲ್ಲೇ ವಿಡ್ರಾ ಮಾಡಬೇಕು ಅನ್ನೋದೇನಿದೆ, ನೀನು ಮಾಡೋ ಬಿಸ್ನೆಸ್ಸಲ್ಲಿ ಫೋನ್ಪೇಗೆ ಅದಕ್ಕೆ ನೀನು ಡೈರೆಕ್ಟ್ ಅವ್ರ ಬ್ಯಾಂಕ್ ಅಕೌಂಟಿಗೆ ಬಿದ್ದರೆ ತಾನೇ ಅವ್ರು ತೊಗೊಂಬರ್ಬೇಕು.
ಮತ್ತು ಅದು ಟ್ರಾನ್ಸಾಕ್ಷನ್ ಅಲ್ಲ, ಮತ್ತಿನ್ನು ಹೆಂಗೆ ವಿಡ್ರಾ ಮಾಡಿ?
ಅವ್ರದ್ದು ಆನ್ಲೈನ್ ಮಾಡಿಸ್ಕೊಳ್ಳೋದೇ ಇಲ್ವಲ್ಲ, ಕ್ಯಾಶ್ ತಗೋತಾರೆ.
ಏನಪ್ಪ ಈ ತಿಳ್ಕೋಬೇಕು ಫಸ್ಟ್.
ಅದೇ ಅವ್ರು ಬುದ್ಧಿವಂತರಾದರೆ 20
ಇನ್ನೊಂದು ಇವಾಗ ಫಾರ್ ಎಕ್ಸಾಂಪಲ್
ಅವು ಎಲ್ಲ ಅವರೇ ಅಂತಲ್ಲ, ಅವರು ಶ್ರೀಮಂತರೇ ಹಂಗಾರ ಅಂತಲ್ಲ, ಎಲ್ಲರೂ ಇರ್ಬೋದು, ಹೇಳೋಕ್ಕಾಗಲ್ಲ.
ಲಕ್ಷದ ಒಳಗಡೆ ಟ್ರಾನ್ಸಾಕ್ಷನ್.
ಬಟ್ ಎಲ್ಲರಿಗೂ ತಿಳುವಳಿಕೆ ಬರ್ಬೇಕು, INCOME TAX ಬಗ್ಗೆ
ಅಲ್ಲ, ಈಗ ಅವ್ರಿಗೊಂದು ಮೈಂಡ್ ಸೆಟ್ ಇರುತ್ತೆ.
ಅದೇ ಅದೇ ಅದೇ.
ತಿಳ್ಕೋಬೇಕು.
ಸೊ ಸ್ನೇಹಿತರೆ, ಇದು ನಮ್ಮ ಸ್ನೇಹಿತರಾದಂಥ ನಮ್ಮ ಮೂರು ಜನನೂ ಒಂದು ಟ್ಯಾಕ್ಸ್ ಬಗ್ಗೆ ಒಂದು ಒಳ್ಳೆಯ ಚರ್ಚೆ ಮಾಡಿದ್ವಿ. ಆದರೆ ಇದ್ರ ಬಗ್ಗೆ ನಿಮ್ಮ ಅನಿಸಿಕೆ ಏನು, ನೀವು ಕೂಡ ನಮಗೆ comment ಮಾಡ್ಬೋದು. ನೆಕ್ಸ್ಟ್ ಮತ್ತೆ ಈ ಥರ ವಿಷಯಗಳ ಬಗ್ಗೆ ಚರ್ಚೆ ಮಾಡ್ತಾ ಇರ್ತೀವಿ. ಇಷ್ಟ ಆದರೆ comment ಹಾಕಿ. ಮತ್ತೆ ಹಲವಾರು ನಿಮಗೆ ವಿಷಯ ಗೊತ್ತಿರುವಂಥವು ಏನಾದ್ರೂ ಚರ್ಚೆಗಳಾಗಬೇಕು ಅಥವಾ ಈ ಥರ ಒಂದು ವಿಡಿಯೋ ಚೆನ್ನಾಗಿದೆ ಮಾಡಿ, ಕನ್ನಡದಲ್ಲಿ ಯಾವುದೂ ಈ ಥರ ಬಂದಿಲ್ಲ ಅನ್ನೋ ಅಂತ ಅನಿಸಿಕೆ ನಿಮ್ಗೆ ಅನಿಸಿದರೆ comment ಮಾಡಿ. Thank you.
ಆಮೇಲೆ ಇನ್ನೊಂದು, ಏನಾದರೂ ಕಾನೂನು ವಿರುದ್ಧವಾಗಿ ಇಲ್ಲ ಗೊತ್ತಿಲ್ಲ ಏನಾದ್ರು ತಪ್ಪಾಗಿ ಮಾತಾಡಿದ್ರೆ ದಯವಿಟ್ಟು ಕ್ಷಮಿಸ್ಬಿಡಿ.
ಮಾತಾಡಿ, ದಯವಿಟ್ಟು ಕ್ಷಮಿಸ್ಬಿಡ್ರಪ್ಪ,
ಏನು ಗೊತ್ತಿಲ್ಲ ನಮಗೆ, ಟ್ಯಾಕ್ಸ್ ಬಗ್ಗೆ ಏನು ಗೊತ್ತಿಲ್ಲ.
ನಮಗೇನು ಗೊತ್ತಿಲ್ಲ.
ಸುಮ್ಮನೆ ಈಗ ಅಲ್ಲಿ ಯಾವುದೋ ಬೇಕ್ರಿಗೆ ಹೋಗಿದ್ವಿ, ಅವರು ಫೋನ್ ಪೇ ಮಾಡಕ್ ಹೋದಾಗ ಗಾಬರಿ ಓಡೆ ಬೇಡ ಮಾರ, ಎಲ್ಲಿ ಮಾಡೋದು ಎಲ್ಲ ಎಲ್ಲ ನೋಟಿಸ್
ಅವ್ರು ಹೇಳಿದ್ರು.
ಅಲ್ಲಿಂದ ಸ್ಟಾರ್ಟ್ ಆಗಿದ್ದು.
ಬರಕತ್ತಾವ ಅಲ್ಲಿ ಸುಮ್ಮನೆ
ಸ್ಟಾರ್ಟ್ ಆಗಿತ್ತು ಸರ್
<laughs>
ಬಂದು ಇಲ್ಲಿ ಸುಮ್ಮನೆ ಮಾತಾಡಿದ್ದಷ್ಟೇ.
ಚರ್ಚೆ ಅಷ್ಟೇ.
ಮತ್ತು.